Hello friends, P E's ಕಿಚನ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಚೊಕೊ ಲಾವಾ ಕೇಕ್. ಇದನ್ನು ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಹೊರಗಡೆ ತಿಂತೀವಲ್ಲ, ಅದನ್ನು ಬರೀ ಐವತ್ತು ರೂಪಾಯಿ ಖರ್ಚು ಮಾಡಿ ಮನ್ಯಾಗನ ಈಸಿಯಾಗಿ ಮಾಡ್ಬೋದು ನೋಡಿರಿ. ಭಾಳ ಅಂದ್ರೆ ಭಾಳ ಈಸಿ ಐತಿ ರೆಸಿಪಿ. ಮತ್ತು ಇದನ್ನು ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಮಾಡ್ಬೋದು. ಇದು ಒಂದು ನೋ ಫೇಲ್ಡ್ ರೆಸಿಪಿ ಅಂತ ಹೇಳ್ಬೋದು. ಬರ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣಂತ. ಇಲ್ಲಿ ಇದಕ್ಕೆ ಮೊದಲು ಚಾಕ್ಲೇಟ್ ಗನಾಶ್ ಮಾಡ್ಕೋಬೇಕು. ಅದಕ್ಕೆ ಒಂದು ಅರ್ಧ ಕಪ್ ಸಕ್ಕರೆ ಪುಡಿ, one fourth cup cocoa powder, one fourth cup ಹಾಲು ಹಾಕ್ಕೊಂಡು ಸ್ವಲ್ಪ ಇದನ್ನು ಗ್ರೈಂಡ್ ಮಾಡ್ಕೋಬೇಕು ಮೊದಲು. ಆಮೇಲೆ ಇದಕ್ಕೆ ಒನ್ ಫೋರ್ತ್ ಕಪ್ಪಷ್ಟು ತುಪ್ಪ ಹಾಕ್ಕೊಳತ್ತೀನಿ. ನೀವು ತುಪ್ಪದ ಬದಲು ಎಣ್ಣೆ ಇಲ್ಲ ಬೆಣ್ಣೆ ಕರಗಿಸಿನೂ ಹಾಕೋಬೋದು. ಇದನ್ನು ಗ್ರೈಂಡ್ ಮಾಡ್ಕೋಬೇಕು ಒಳ್ಳೆ. ನೋಡಿರಿ, ಈ ರೀತಿ ಗಟ್ಟಿ ಆಗ್ತೈತಿ ಈಗ. ಈಗ ಇದು ರೆಡಿ ಆಯ್ತು. ಈಗ ಇದನ್ನೊಂದು ಬಟ್ಟಲ್ದಾಗ ತೆಗೆದು ಈಗ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು. ಒಂದು ಅರ್ಧ ಗಂಟೆ ಇದನ್ನು ನಾನು ಫ್ರಿಜ್ಜಿನಾಗ ಇಟ್ಬಿಡ್ತೇನೆ. ಫ್ರೀಝರ್ನಾಗೆಲ್ಲ ಫ್ರಿಜ್ನಾಗ ಇಡಬೇಕು. ಇಲ್ಲಿ ಕೇಕ್ ಮಾಡೋಕೆ ನಾ ಇವತ್ತು ಓರಿಯೋ ಬಿಸ್ಕಿಟ್ ತೊಗೊಂಡೆ ನೋಡಿರಿ. ನೀವು ಯಾವುದು ಕ್ರೀಮ್ ಬಿಸ್ಕಿಟ್ ಬೇಕಂದ್ರೂ ತೊಗೋಬೋದು. ಇಲ್ಲ ಅಂದರೆ ನೀವು ಪಾರ್ಲೆಜಿ ಬಿಸ್ಕಿಟ್ಲೆ ಮಾಡ್ತೇನೆ ಅಂತಂದ್ರೆ ಒಂದು ಸ್ವಲ್ಪ ಅದಕ್ಕೆ ಕೋಕೋ ಪೌಡ್ರ್ ಮಿಕ್ಸ್ ಮಾಡ್ಕೋಬೇಕು. ಈಗ ಬರೀ ಐವತ್ತು ರೂಪಾಯಿ ಖರ್ಚು ಮಾಡಿ ಈ ಒಂದು ಓರಿಯೋ ಬಿಸ್ಕೆಟ್ಟಿಂದ ನಾವು ಕೇಕ್ನ ಮನ್ಯಾಗನ ಮಾಡ್ಕೋಬೋದು. ಈಗ ಇದನ್ನು ನಾನು ತೆಗೆದು ಡೈರೆಕ್ಟ್ ಈ ರೀತಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕೋತೇನೆ. ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡ್ರ್ ಹಾಕ್ಕೊಂಡು ಇದನ್ನು ಪೂರ್ತಿ ಈ ರೀತಿ ಪೌಡ್ರ್ ಮಾಡ್ಕೋಬೇಕು. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ಹಾಲು ತೊಗೊಂಡೇನೆ. ಹಾಲು ಸ್ವಲ್ಪ ಸ್ವಲ್ಪ ಹಾಕೋತ ಇದನ್ನು ಮಿಕ್ಸ್ ಮಾಡಬೇಕು. ಹಾಲು ಹಾಕೊಂಡ್ಮೇಲೆ ಇದನ್ನು ಮಿಕ್ಸ್ ಮಾಡೋ ಮುಂದೆ ಒಂದೇ ಡೈರೆಕ್ಷನ್ನಾಗ ಸಾವಕಾಶ ಇದನ್ನು ಮಿಕ್ಸ್ ಮಾಡಬೇಕು. ಭಾಳ ಫೋರ್ಸ್ ಹಾಕಿ ಮಿಕ್ಸ್ ಮಾಡಬಾರ್ದು. ಈಗ ನಾವು ಕೇಕ್ ಬ್ಯಾಟ್ರೆಲ್ಲ ಮಾಡ್ತಿರ್ತೀವಲ್ಲ, ಹಂಗೆ ಸಾವಕಾಶ ಒಂದೇ ಡೈರೆಕ್ಷನ್ನಾಗ ಸ್ವಲ್ಪ ಸ್ವಲ್ಪ ಹಾಲು ಹಾಕ್ಕೊಂತ ಮಿಕ್ಸ್ ಮಾಡಬೇಕು. ಇದು ಬ್ಯಾಟ್ರೆ ಭಾಳ ಗಟ್ಟಿನೂ ಇರಬಾರ್ದು ಮತ್ತು ಭಾಳ ತೆಳ್ಳಗೂ ಇರಬಾರ್ದು. ಈ ರೀತಿ ಸಾವಕಾಶ ಇಷ್ಟಿದ್ರೆ ಸಾಕು. ಈ ರೀತಿ ಸಾವಕಾಶ ಮಿಕ್ಸ್ ಮಾಡಬೇಕು. ಈಗ ಇದನ್ನು ನಾನು ಇವತ್ತು ಸ್ಟೀಲ್ ಬೌಲ್ನಾಗ ಮಾಡಾಕತ್ತೇನೆ. ಇವಂತೂ ಎಲ್ಲರ ಮನ್ಯಾಗೂ ಇದ್ದೇ ಇರ್ತಾವೆ. ಇದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿ ಚಲೋ ತಂಗಿದ್ದು ಸ್ವಲ್ಪ ತುಪ್ಪ ಸವರ್ಕೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಬ್ಯಾಟರ್ನ ಒಂದು ಎರಡೆರಡು ಟೀ ಸ್ಪೂನಷ್ಟು ಮೊದಲು ಇದಕ್ಕೆ ಹಾಕೋಬೇಕು. ಆಮೇಲೆ ನಾನೀಗ ಇದು ಗನಾಶ್ ನೋಡಿರಿ ಫ್ರಿಜ್ನಾಗ ಇಟ್ಟಿದ್ದೆ, ಗಟ್ಟಿ ಆಗೈತಿ. ಇದು ಒಂದು ದೊಡ್ಡ ಟೀ ಸ್ಪೂನಷ್ಟು ಮಿಡಲ್ ಹಾಕ್ಬೇಕು ಇದನ್ನು ಈ ರೀತಿ. ನಾವು ಚಾಕ್ಲೇಟ್ ಗನಾಶ್ ಮಾಡೋಕ್ಕಾಗಂಗಿಲ್ಲಪ್ಪ ಅಂತಂದ್ರೆ ನೀವು ಬರೀ ಇದನ್ನು ಬ್ಯಾಟರನ್ನು ಬೇಕ್ ಮಾಡಿ ಚಾಕ್ಲೇಟ್ ಕೇಕನ್ನು ಮಾಡ್ಕೋಬೋದು. ಇಲ್ಲಾಂದರೆ ಡಾರ್ಕ್ ಚಾಕ್ಲೇಟ್ ಸಿಗ್ತಾವಲ್ಲ, ಅದನ್ನು ಸ್ವಲ್ಪ ಪೀಸ್ ಕಟ್ ಮಾಡಿ ಮಿಡಲ್ ಇಟ್ಟು ಅದು ಅದರಿಂದನೂ ಮಾಡ್ಬೋದು. ಆಮೇಲೆ ನಾವು ಉಳಿದಿದ್ದ ಒಂದು ಎರಡು ಟೀ ಸ್ಪೂನಷ್ಟು ಬ್ಯಾಟರ್ನ ಅದ್ರ ಮ್ಯಾಲೆ ಹಾಕಿ ಸ್ವಲ್ಪ ಟ್ಯಾಪ್ ಮಾಡಿ ಅದ್ರ ಲೆವೆಲ್ ಆಗಬೇಕಂತ ಇದಕ್ಕೆ ಮ್ಯಾಲೆ ಸ್ವಲ್ಪ ನಾವು ಓರಿಯೋ ಬಿಸ್ಕಿಟ್ಟಿದ್ದ ಪೀಸ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕಕತ್ತೇನೆ. ಅದ್ರ ಬದಲು ನೀವು ಚಾಕೋ ಚಿಪ್ಸ್ ಇದ್ದರೆ ಅದನ್ನು ಹಾಕೋಬೋದು. ನಾನು ಒಂದು ಹತ್ತು ನಿಮಿಷ ಮೊದಲು ಒಂದು ಕಡಾಯಿಗೆ ಪ್ರೀ ಹೀಟ್ ಮಾಡೋಕೆ ಇಟ್ಟಿದ್ದೆ ಲೋ ಫ್ಲೇಮ್ನಾಗ. ಈಗ ಇವನ್ನ ಬೌಲ ಇದ್ರೊಳಗೆ ಇಟ್ಟು ಮುಚ್ಚಳ ಮುಚ್ಚಿ ಲೋ ಫ್ಲೇಮ್ನಾಗ ಒಂದು ಇಪ್ಪತ್ತು ನಿಮಿಷ ಬೇಕ್ ಮಾಡಿದ್ರೆ ಸಾಕಿದನ್ನು.
ನೋಡಿರಿ, ಇಪ್ಪತ್ತು ನಿಮಿಷ ಆದಮೇಲೆ ಈ ಟೂತ್ಪಿಕ್ಲೆ ಸೈಡ್ ಚುಚ್ಚಿ ನೋಡ್ಬೇಕು. ಮಿಡಲ್ ಆದ್ರೆ ನಾವು ಚಾಕ್ಲೇಟ್ ಮೆಲ್ಟ್ ಆಗಿರ್ತೈತಲ್ಲ, ಅದಕ್ಕೆ ಸೈಡಿಗೆ ಚುಚ್ಚಿ ನೋಡ್ಬೇಕು. ಈಗ ಟೂತ್ಪಿಕ್ ಕ್ಲಿಯರ್ ಆಗಿ ಬಂತು ನೋಡ್ರಿ. ಈಗ ಕರೆಕ್ಟಾಗಿ ಬೇಕಾಗೈತಿ ಇಪ್ಪತ್ತು ನಿಮಿಷದಾಗ ಅಂದ್ರೆ. ಇದನ್ನು ತೆಗೆದು ಸೈಡ್ಗೆ ಇಟ್ಬಿಡೋಣಂತ. ಇದನ್ನು ಬಿಸಿ ಬಿಸಿನೇ ಸರ್ವ್ ಮಾಡ್ಬೇಕು. ನಾನು ನಿಮಗೆ ಒಂದು ಬೌಲ್ನಾಗ ತೆಗೆದು ತೋರಿಸ್ತೀನಿ ಮಿಡಲ್ಲ ಚಾಕ್ಲೇಟ್ ಎಷ್ಟು ಚಲೋ ಮೆಲ್ಟ್ ಆಗೈತಿ ಅಂತ ಹೇಳಿ. ನೋಡಿರಿ, ಮಸ್ತಾಗೈತಿ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು, ಮಕ್ಕಳು ದೊಡ್ಡವರು ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ಮಾಡೋದು ಭಾಳ ಈಸಿ ಐತಿ. ಇಷ್ಟು ಒಂದು ಕೇಕಿಗೆ ನಾವು ಎರಡು ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ಹೊರಗಡೆ ತಿಂತೀವಿ. ಸೊ ಅದನ್ನು ಬರೀ ಐವತ್ತು ರೂಪಾಯಿ ಖರ್ಚು ಮಾಡಿ ನಾವು ಮನ್ಯಾಗನ ಮಾಡ್ಕೋಬೋದು ನೋಡಿರಿ. ಈಗ ನೋಡ, ನಾನೊಂದು ಪ್ಲೇಟ್ ನಾನು ನಿಮ್ಗೆ ಕಟ್ ಮಾಡಿ ತೋರಿಸ್ತೀನಿ ಎಷ್ಟು ಮಸ್ತ್ ಆಗೈತಿ ಅಂತ ಹೇಳಿ. ಸೊ ಈ ಸಿಂಪಲ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ, ನೀವು ಒಮ್ಮೆ ಟ್ರೈ ಮಾಡಿದರೆ ನಂಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ. ಇನ್ನಷ್ಟು ಹೆಚ್ಚಿನ ರೆಸಿಪಿಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. Thank you.